Almatti Kushtagi ಕೇವಲ 91 ಕಿಲೋಮೀಟರ್ ಹಳಿ ಹಾಕಲು ಸರ್ಕಾರಕ್ಕೆ ಶಕ್ತಿ ಇಲ್ವಾ? ಉತ್ತರ ಕರ್ನಾಟಕದ 4 ಜಿಲ್ಲೆಗಳ ಅಸಲಿ ಆಕ್ರೋಶದ ರಿಪೋರ್ಟ್. ನಮಸ್ಕಾರ ಸ್ನೇಹಿತರೆ, ಅಭಿವೃದ್ಧಿ ಅಂದ್ರೆ ಅದು ಕೇವಲ ಕಾಗದ ಮೇಲೆ ಇರಬೇಕಾ ಅಥವಾ ಜನರ ಬದುಕಿನಲ್ಲಿ ಕಾಣಬೇಕಾ? ನೀವು ಯೋಚನೆ ಮಾಡಿ. ಆಲಮಟ್ಟಿಯಿಂದ ಕುಷ್ಟಗಿವರೆಗೆ 91 ಕಿಲೋಮೀಟರ್ ಹೊಸ ರೈಲು ಮಾರ್ಗದ ಸರ್ವೆ ಈಗ ಮುಗಿದಿದೆ ಅಂತ ಸರ್ಕಾರ ಹೇಳ್ತಾ ಇದೆ. ಆದ್ರೆ ಈ ಸರ್ವೆ ರಿಪೋರ್ಟ್ ಜನರಿಗೆ ಸಿಹಿ ಸುದ್ದಿನ ಅಥವಾ ಬರೀ ಸಮಾಧಾನ ಪಡಿಸುವ ತಂತ್ರನ? ದಶಕಗಳಿಂದ ರೈಲಿಗಾಗಿ ಕಾಯ್ತಿರೋ ಈ ಭಾಗದ ಜನರ ತಾಳ್ಮೆಯನ್ನು ಸರ್ಕಾರ ಯಾಕೆ ಪರೀಕ್ಷೆ ಮಾಡ್ತಿದೆ? ಈ ರೈಲು ಬಂದ್ರೆ ನಮ್ಮ ಬದುಕಿನಲ್ಲಿ ಯಾವ ರೀತಿ ಬದಲಾವಣೆ ಆಗುತ್ತೆ ಮತ್ತು ಅಧಿಕಾರಿಗಳು ಈ ರೈಲ್ವೆ ನಿರ್ಮಾಣ ಮಾಡೋಕೆ ಎಲ್ಲಿ ಎಡವುತ್ತಿದ್ದಾರೆ ಎನ್ನುವುದನ್ನ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳ್ಕೊಂಬರೋಣ. Hi friends, welcome back to i5kannada YouTube channel. ನಾನು ನಿಮ್ಮ ವಿಕಿ. ಸ್ನೇಹಿತರೆ, ಒಮ್ಮೆ ಗಮನಿಸಿ, ಈ 91 ಕಿಲೋಮೀಟರ್ ಮಾರ್ಗ ವಿಜಯಪುರ, ಬಾಗಲಕೋಟೆ, ಗದಗ ಮತ್ತು ಕೊಪ್ಪಳ ಜಿಲ್ಲೆಗಳ ಕೊಂಡಿ. ಈ ಯೋಜನೆಯ ಸರ್ವೆ ಈಗ ಪೂರ್ಣಗೊಂಡಿದೆ. ಆದ್ರೆ ಇಲ್ಲಿ ನಾವು ಕೇಳಬೇಕಾಗಿರೋ ಪ್ರಶ್ನೆ ಒಂದೇ, ಸರ್ವೆ ಮುಗಿದ ಮೇಲೆ ಹಳಿ ಹಾಕೋಕೆ ಇನ್ನು ಎಷ್ಟು ವರ್ಷ ಬೇಕು ಅಥವಾ ಎಷ್ಟು ದಶಕಗಳು ಬೇಕು ಅಂತ. ಬಜೆಟ್ ನಲ್ಲಿ ಅನುದಾನ ಬಗ್ಗೆ ದೊಡ್ಡದಾಗಿ ಮಾತಾಡ್ತಾರೆ, ಆದ್ರೆ ನೆಲದ ಮೇಲೆ ಕೆಲಸ ಮಾತ್ರ ಶೂನ್ಯ. 142 ಕಿಲೋಮೀಟರ್ ಕುಡಚಿ ಬಾಗಲಕೋಟೆ ಯೋಜನೆ 14 ವರ್ಷಗಳಿಂದ ತೆಳುತ್ತಾ ಇದೆ. ಅಂದ್ಮೇಲೆ ಈ ಯೋಜನೆ ಅಂದ್ರೆ ಈ ಹೊಸ ಯೋಜನೆ ಆಲಮಟ್ಟಿ ಕುಷ್ಟಗಿ ಮಾರ್ಗದ ಗತಿ ಏನಾಗಬಹುದು ನೀವೇ ಯೋಚನೆ ಮಾಡಿ. ಹಾಗಾದ್ರೆ ಈ ರೈಲು ಯಾಕೆ ಬೇಕು ಗೊತ್ತಾ? ಈ ಭಾಗದ ರೈತರು ಬೆಳೆಯೋ ದಾಳಂಬಿ, ಈರುಳ್ಳಿ ಮತ್ತು ದವಸ ಧಾನ್ಯಗಳು ಸರಿಯಾದ ಮಾರುಕಟ್ಟೆ ತಲುಪಬೇಕಂದ್ರೆ ರೈಲ್ವೆ ಸಂಪರ್ಕ ಅನಿವಾರ್ಯ. ಒಬ್ಬ ಸಾಮಾನ್ಯ ಪ್ರಯಾಣಿಕ ಬಸ್ನಲ್ಲಿ ನೂರಾರು ರೂಪಾಯಿ ಕೊಟ್ಟು ಪ್ರಯಾಣ ಮಾಡಬೇಕಾದ್ರೆ ಕೇವಲ 30ರಿಂದ 40 ರೂಪಾಯಿ ಕೊಟ್ಟು ಕುಷ್ಟಗಿಯಿಂದ ಆಲಮಟ್ಟಿ ತಲುಪಬಹುದು ಅಂದ್ರೆ ಇದು ಆತನ ಆರ್ಥಿಕ ಶಕ್ತಿ ಅಲ್ವಾ? ಆದ್ರೆ ಇವತ್ತು ಏನಾಗ್ತಾ ಇದೆ, ಸರ್ಕಾರಕ್ಕೆ ಹಣದ ಕೊರತೆ ಇಲ್ಲ, ಅನುದಾನದ 9 ಪಟ್ಟು ಹೆಚ್ಚಾಗಿದೆ ಅಂತ ಅಂಕಿಅಂಶಗಳು ಹೇಳ್ತೇವೆ. ಹಾಗಾದ್ರೆ ಈ ಯೋಜನೆಗಳು ಯಾಕೆ ವಿಳಂಬ ಆಗ್ತಾ ಇದೆ? ಯಾರು ಹಿತಾಸಕ್ತಿಯಾಗಿ ಈ ವಿಳಂಬಕ್ಕೆ ಕಾರಣ ಆಗ್ತಿದ್ದಾರೆ? ವೀಕ್ಷಕರೇ, ಭೂ ಸ್ವಾಧೀನ ನಪೆ ಹೇಳಿ ರೈಲ್ವೆ ಇಲಾಖೆ ಕೈ ತೊಳ್ಕೊಳ್ತಾ ಇದೆ. ಇತ್ತ ರಾಜ್ಯ ಸರ್ಕಾರ ಅಧಿಕಾರಿಗಳ ಮೇಲೆ ಜವಾಬ್ದಾರಿ ಹಾಕುತ್ತಾ ಈ ಇಬ್ಬರ ನಡುವೆ ಬಲಿಯಾಗ್ತಿರೋದು ಮಾತ್ರ ನಮ್ಮ ಉತ್ತರ ಕರ್ನಾಟಕದ ಜನ. ಆಲಮಟ್ಟಿ ಪ್ರವಾಸೋದ್ಯಮಕ್ಕೆ ಸಾವಿರಾರು ಪ್ರವಾಸಿಗರು ಬರ್ತಾರೆ. ಕುಷ್ಟಗಿ ಭಾಗದಲ್ಲಿ ವ್ಯಾಪಾರ ವಹಿವಾಟು ಹೆಚ್ಚಿದೆ. ಈ ಎರಡು ಬೆಸೆಯುವ ಈ ಯೋಜನೆ ಪೂರ್ಣಗೊಂಡ್ರೆ ಈ 4 ಜಿಲ್ಲೆಗಳ ಚಿತ್ರಣವೇ ಬದಲಾಗ್ತಾ ಇದೆ. ಆದ್ರೆ ಅರಣ್ಯ ಇಲಾಖೆ ಕ್ಲಿಯರೆನ್ಸ್ ಅಥವಾ ಫಂಡ್ ಸೇವಿಂಗ್ ಹೆಸರಿನಲ್ಲಿ ಈ ಯೋಜನೆಯನ್ನು ಹಳ್ಳ ಹಿಡಿಸೋದು ಎಷ್ಟು ಸರಿ? ಜನಪ್ರತಿನಿಧಿಗಳು ಇವತ್ತು ಪಾರ್ಲಿಮೆಂಟ್ ಅಲ್ಲಿ ಅಥವಾ ಅಸೆಂಬ್ಲಿಯಲ್ಲಿ ನಮ್ಮ ಭಾಗದ ಧ್ವನಿಯಾಗಿ ಯಾಕೆ ಕೆಲಸ ಮಾಡ್ತಿಲ್ಲ? ಸ್ನೇಹಿತರೆ, ನಮಗೆ ಬೇಕಾಗಿರೋದು ಭರವಸೆಗಳಲ್ಲ ಸ್ವಾಮಿ, ಕೆಲಸದ ಡೆಡ್ ಲೈನ್. ಆಲಮಟ್ಟಿ ಕುಷ್ಟಗಿ ರೈಲ್ವೆ ಮಾರ್ಗ ನಮ್ಮ ಹಕ್ಕು, ಇದು ನಮ್ಮ ಭಾಗದ ಅಭಿವೃದ್ಧಿಯ ಜೀವನಾಡಿ. ಈ ಬಗ್ಗೆ ನೀವೇನ್ ಹೇಳ್ತೀರಿ? ಈ ಯೋಜನೆಗೆ ಆಗ್ತಿರೋ ವಿಳಂಬಕ್ಕೆ ಕಾರಣ ಆದ್ರೂ ಏನು? ನಿಮ್ಮ ಅಭಿಪ್ರಾಯ ತಪ್ಪದೆ ಕಮೆಂಟ್ ಮಾಡಿ. ಈ ವಿಡಿಯೋನ ಪ್ರತಿಯೊಬ್ಬರಿಗೆ ಶೇರ್ ಮಾಡಿ. ವ್ಯವಸ್ಥೆಯನ್ನು ಎಚ್ಚರಿಸುವ ಕೆಲಸ ಮಾಡೋಣ. ಪಕ್ಕಾ ಮಾಹಿತಿ ಮತ್ತು ಸತ್ಯದ ವಿಶ್ಲೇಷಣೆಗಾಗಿ i5kannada channel subscribe ಮಾಡಿಕೊಳ್ಳಿ. ಮತ್ತೆ ಸಿಗ್ತೀರಿ ಮುಂದಿನ ವಿಡಿಯೋದಲ್ಲಿ.